Busy your mind with the concepts of harmony, health, peace and goodwill, and wonders will happen in your life. ಅಂದರೆ ನಿಮ್ಮ ಮನಸ್ಸನ್ನು ಸಾಮರಸ್ಯ, ಆರೋಗ್ಯ, ಶಾಂತಿ ಮತ್ತು ಸೌಹಾರ್ದತೆ ಅಥವಾ ಒಳ್ಳೆಯ ಇಚ್ಛೆಗೆ ಬ್ಯುಸಿ ಮಾಡಿದ್ದೆ ಆದರೆ ನಿಮ್ಮ ಲೈಫಲ್ಲಿ ಅದ್ಭುತಗಳು ನಡೆಯುತ್ತವೆ ಎಂದರ್ಥ. ಫ್ರೆಂಡ್ಸ್, ನಾವೆಲ್ಲರೂ ಕೂಡ ನಾವು ಅಂದ್ಕೊಂಡಂಗೆ ಬದುಕಬೇಕು, ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗಳು ನಾವು ಹೇಳಿದ್ದನ್ನು ಕೇಳಬೇಕು ಅನ್ನುವಂಥದ್ದನ್ನು ಬಯಕೆ ಇಟ್ಕೊಂಡು ನಾವೆಲ್ಲರೂ ಬದುಕ್ತಾ ಇರ್ತೀವಿ. ಹಾಗಾದರೆ ಅದ್ಭುತಗಳು ನಡಿಬೇಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ಜೀವನದ ಈ ನಾಲ್ಕು ಅದ್ಭುತಗಳು ಅವನು ಹೊಂದಲೇಬೇಕಾಗಿದೆ. ಆ ನಾಲ್ಕು ಅದ್ಭುತಗಳು ಯಾವುದಂತ ಹೇಳಿದರೆ ಹಾರ್ಮೋನಿ, ಹೆಲ್ತ್, ಪೀಸ್ ಮತ್ತು ಗುಡ್ will. ಇವು ಮನುಷ್ಯನ ಸಾಧನೆಯ ನಾಲ್ಕು ಆಧಾರ ಸ್ತಂಭಗಳು. ಈ ಆಧಾರ ಸ್ತಂಭಗಳು ಹೇಗೆ ಇಟ್ಕೊಂಡಿದ್ದೀವಿ ಅನ್ನೋದ್ರ ಮೇಲೆ ನನ್ನ ಸಾಧನೆ ನಿಂತಿರ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ಸಾಮರಸ್ಯವಾಗಿ, ಆರೋಗ್ಯವಾಗಿ, ಸಮಾಧಾನದಿಂದ ಮತ್ತು ಒಳ್ಳೆಯ ಸೌಹಾರ್ದತೆಯಿಂದ ನಾವೆಲ್ಲರೂ ಕೂಡ ಬದುಕೋಣ. Thank you so much.